ನಮಸ್ಕಾರ ಪ್ರಿಯ ಭಕ್ತರೇ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ತಿಳಿಯಲಿರುವುದು ಅತ್ಯಂತ ಅದ್ಭುತವಾದ ಮತ್ತು ಶಕ್ತಿಶಾಲಿ ಶಾಬರ ಮಂತ್ರದ ಬಗ್ಗೆ. ಇದು ಧನಧಾನ್ಯ ವೃದ್ಧಿಗಾಗಿ ಪ್ರಸಿದ್ಧವಾದ ಮಂತ್ರ. ಯಾರ ಜೀವನದಲ್ಲಿ ಆರ್ಥಿಕ ಸಂಕಷ್ಟವಿದೆಯೋ, ಮನೆಗೆ ಸಮೃದ್ಧಿ ಬರುತ್ತಿಲ್ಲವೋ, ವ್ಯವಹಾರದಲ್ಲಿ ನಷ್ಟವಾಗ್ತಾ ಇದೆಯೋ ಅವರಿಗೆ ಈ ಮಂತ್ರವು ಅದ್ಭುತ ಫಲ ನೀಡುತ್ತದೆ ಎಂದು ಶ್ರದ್ಧೆಯಿಂದ ಹೇಳಲಾಗಿದೆ. ಪ್ರಿಯ ಸ್ನೇಹಿತರೆ, ಈ ಶಾಬರ ಮಂತ್ರದ ಬಗ್ಗೆ ಹೇಳುವುದಕ್ಕಿಂತ ಮುಂಚೆ ಶಾಬರ ಮಂತ್ರ ಎಂದರೆ ಏನು, ಶಾಬರ ಮಂತ್ರದ ಇತಿಹಾಸ ಮತ್ತು ವಿಶೇಷತೆಯ ಬಗ್ಗೆ ನಾನು ನಿಮಗೆ ಮೊದಲಿಗೆ ತಿಳಿಸಿಕೊಡುತ್ತೇನೆ. ಶಾಬರ ಮಂತ್ರಗಳು ಭಾರತದ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಬಹಳ ವಿಶೇಷ ಸ್ಥಾನ ಪಡೆದಿವೆ. ಇವು ಸಾಮಾನ್ಯ ಸಂಸ್ಕೃತ ಮಂತ್ರಗಳಿಗಿಂತ ವಿಭಿನ್ನವಾಗಿದ್ದು ಜನಸಾಮಾನ್ಯರಿಗೆ ಸುಲಭವಾಗಿ ಅರ್ಥವಾಗುವ ಪ್ರಾದೇಶಿಕ ಭಾಷೆಗಳಲ್ಲಿ ಅಂದ್ರೆ ಹಿಂದಿ, ಅವಧಿ, ಆಮೇಲೆ ಬ್ರಜ್, ಬುಂಡೇಲ್ಖಂಡಿ, ರಾಜಸ್ಥಾನಿ, ಸಂಸ್ಕೃತ, ಪ್ರಾಕೃತ ಮಿಶ್ರಣವಾಗಿ ಬರೆಯಲ್ಪಟ್ಟಿದೆ. ಇವುಗಳಲ್ಲಿ ತಾಂತ್ರಿಕ ಶಕ್ತಿ ಮತ್ತು ಜಾನಪದ ಶೈಲಿ ಸೇರಿಕೊಂಡಿರುವುದರಿಂದ ಅತಿ ಶೀಘ್ರ ಫಲವನ್ನು ಈ ಮಂತ್ರಗಳು ನೀಡುತ್ತವೆ ಎಂದು ನಂಬಲಾಗಿದೆ. ಇದರ ಇತಿಹಾಸದ ಬಗ್ಗೆ ಹೇಳುವುದಾದರೆ, ಮೂಲ ಪಿತಾಮಹರು ಶಾಬರ ಮಂತ್ರಗಳನ್ನು ವಿಶೇಷವಾಗಿ ಗೋಸಾಯಿ, ತುಳಸಿದಾಸ್ ಜಿ, ಗುರು ಗೋರಖ್ನಾಥ್ ಯೋಗಿಗಳು ಮೊದಲಾದ ಸಿದ್ಧರು ಜನಸಾಮಾನ್ಯರ ಹಿತಕ್ಕಾಗಿ ರಚಿಸಿದ್ರೆಂದು ಹೇಳ್ತಾರೆ. ಇವರ ಉದ್ದೇಶ ಸಾಮಾನ್ಯ ಗೃಹಸ್ಥರು ಕೂಡ ತಪಸ್ಸು ಅಥವಾ ಗಂಭೀರ ವೇದ ಮಂತ್ರಗಳಿಲ್ಲದೆ ಸುಲಭವಾಗಿ ಆಧ್ಯಾತ್ಮಿಕ ಫಲ ಪಡೆಯಲಿ ಎಂದು ಈ ಮಂತ್ರವನ್ನು ಮಾಡಲಾಗಿದೆ. ಸ್ನೇಹಿತರೆ, ಈ ಮಂತ್ರಗಳ ಉದ್ದೇಶ ರೋಗ ನಿವಾರಣೆ, ಭಯ ನಿವಾರಣೆ, ಧನಧಾನ್ಯ ವೃದ್ಧಿ, ಶತ್ರುಗಳಿಂದ ರಕ್ಷಣೆ, ಪ್ರೀತಿ ಸಂಬಂಧಗಳಲ್ಲಿ ಶಾಂತಿ, ಆತ್ಮ ಸಾಧನೆ ಬಗ್ಗೆ ಹೇಳಿಕೊಡುವುದಾಗಿರುತ್ತದೆ. ಶಾಬರ ಮಂತ್ರದ ವಿಶೇಷತೆ ಬಗ್ಗೆ ಹೇಳುವುದಾದರೆ, ಸರಳ ಜಪ ವಿಧಾನ. ಶಾಬರ ಒಂದು ಮಂತ್ರಕ್ಕೆ ಸಂಕೀರ್ಣ ಯಾಗ ಹೋಮ ಅಗತ್ಯವಿಲ್ಲ. ವೇಗವಾಗಿ ಇದರ ಫಲವನ್ನು ನಾವು ಪಡ್ಕೋಬಹುದು. ನಂಬಿಕೆ, ಶ್ರದ್ಧೆ ಮತ್ತು ನಿರಂತರ ನಿರಂತರ ಜಪ ಮಾಡಿದರೆ ಇದರ ಫಲ ಶೀಘ್ರದಲ್ಲಿಯೇ ನಮಗೆ ದೊರಕುವುದು. ಸರ್ವಸಾಮಾನ್ಯರಿಗೆ ಸೂಕ್ತ, ಗೃಹಸ್ಥರಲ್ಲಿ ಸುಲಭವಾಗಿ ಜಪಿಸಬಹುದಾದಂತ ಈ ಮಂತ್ರಗಳು. ನಾವು ಈ ಮನೆಯಲ್ಲೇ ಇದ್ಕೊಂಡು ಈ ಮಂತ್ರವನ್ನು ನಾವು ಸುಲಭವಾಗಿ ಜಪಿಸಬಹುದು. ಗುಪ್ತ ತಾಂತ್ರಿಕ ಶಕ್ತಿ, ಈ ಮಂತ್ರಗಳಲ್ಲಿ ತಾಂತ್ರಿಕ ಶಕ್ತಿಯು ಕೂಡ ಅಡಗಿದೆ. ಶಾಬರ ಮಂತ್ರಗಳಲ್ಲಿ ಕೆಲವು ವಿಶೇಷ ಶಬ್ದಗಳು ಅಂದ್ರೆ ಬೀಜಾಕ್ಷರ, ಗುಪ್ತ ಪದಗಳು ಇರ್ತವೆ. ಅವು ತಾಂತ್ರಿಕ ಶಕ್ತಿಯನ್ನು ಆಕರ್ಷಿಸುತ್ತವೆ.
ದೈವಾನುಗ್ರಹ ಮಂತ್ರಗಳು ಸಾಮಾನ್ಯವಾಗಿ ದೇವಿ, ಶಿವ, ರಾಮ, ಹನುಮಾನ, ನಾಥ ಸಿದ್ಧರು ಇವರ ಆಶೀರ್ವಾದಕ್ಕೆ ಸಂಬಂಧಿಸಿದವೆ. ಈ ಮಂತ್ರವನ್ನು ಜಪಿಸುವಾಗ ಕೆಲವೊಂದು ಜಾಗೃತಿಯನ್ನು ನಾವು ವಹಿಸಬೇಕಾಗುತ್ತದೆ. ಆ ಜಾಗೃತಿ ಏನು, ಏನು ನಾವು ಮುನ್ನೆಚ್ಚರಿಕೆಯನ್ನು ಇಟ್ಕೋಬೇಕಂತ ನೋಡೋಣ. ಶಾಬರ ಮಂತ್ರಗಳನ್ನು ಕೇವಲ ಶ್ರದ್ಧೆ, ಶುದ್ಧತೆ ಮತ್ತು ಸಕಾರಾತ್ಮಕ ಉದ್ದೇಶದಿಂದಲೇ ಉಪಯೋಗಿಸಬೇಕು. ಸ್ವಾರ್ಥ, ಹಾನಿ ಅಥವಾ ಕೇಡು ಉದ್ದೇಶದಿಂದ ಮಾಡಿದರೆ ಪ್ರತಿಫಲ ತೀವ್ರವಾಗಿರುತ್ತದೆ. ಗುರುಗಳಿಂದ ದೀಕ್ಷೆ ಪಡೆಯುವುದು ಶ್ರೇಯಸ್ಕರ. ಆದರೆ ಸರಳ ಗೃಹಸ್ಥ ಮಂತ್ರಗಳನ್ನು ಪ್ರಾಮಾಣಿಕ ಭಕ್ತಿಯಿಂದ ಮಾಡಿದರೆ ಸಹ ಲಾಭವಾಗುತ್ತದೆ. ಹೀಗಾಗಿ ಶಾಬರ ಮಂತ್ರಗಳು ಜನಸಾಮಾನ್ಯರ ಹಿತಕ್ಕಾಗಿ ರಚಿಸಲ್ಪಟ್ಟ ಶಕ್ತಿಶಾಲಿ ತಾಂತ್ರಿಕ ಮಂತ್ರಗಳು. ಇವು ಆಧ್ಯಾತ್ಮಿಕ ಶಕ್ತಿಯ ಜೊತೆಗೆ ದೈನಂದಿನ ಸಮಸ್ಯೆಗಳನ್ನು ನಿವಾರಿಸುವ ಅದ್ಭುತ ಶಕ್ತಿ ಹೊಂದಿವೆ. ಸ್ನೇಹಿತರೆ, ಈಗ ನಾನು ಶಾಬರ ಮಂತ್ರದಲ್ಲಿ ಒಂದು ಮಂತ್ರ ಅಂದ್ರೆ ಧನಧಾನ್ಯ ವೃದ್ಧಿಗಾಗಿ ಪಠಿಸಬಹುದಾದ ಒಂದು ಮಂತ್ರದ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ಮಂತ್ರ ಯಾವುದೆಂದರೆ ಓಂ ನಮೋ ಅನಾದಿ ಪುರುಷ ಅಸ್ತು ಹ್ರೀಂ ರಾಮೋ ರಾಮ್ ಕೋರಾರ ಗಂಡಾರ ಹ್ರೀಂ ಕಾಳಾ ಕುಂಜೆ ಮೋಲ ತೋ ಅಸ್ತು ದೋ ರುಚಕ ದೋ ಜೋನ್ ದೋ ಅಸ್ತು ತೋನರೆ ಪೂರಣ ಕರುಣ ಭಕ್ತದೆ ಉನ್ ಮೇಲು ಸುಹಾಲೆ ಆಗ್ಮೋಲ್. ಓಂ ನಮೋ ಅನಾದಿ ಪುರುಷ ಅಸ್ತು ಹ್ರೀಂ ರಾಮೋ ರಾಮ್ ಕೋರಾರ ಗಂಡಾರ್ ಹ್ರೀಂ ಕಾಳಾ ಕುಂಜೆ ಮೋಲ್ ತೋ ಅಸ್ತು ದೋ ರೋಚಕ ದೋ ಜೋನ್ ದೋ ಅಸ್ತು ತೋನರೆ ಪೂರ್ಣ ಕರುಣ ಭಕ್ತದೆ ಉನ್ ಮೇಲು ಸುಹಾಲೆ ಆಗ್ಮೋಲ್. ಓಂ ನಮೋ ಅನಾದಿ ಪುರುಷ ಅಸ್ತು ಹ್ರೀಂ ರಾಮೋ ರಾಮ್ ಕೋರಾರ ಗಂಡಾರ ಹ್ರೀಂ ಕಾಳಾ ಕುಂಜೆ ಮೋಲ್ ತೋ ಅಸ್ತು ದೋ ರೋಚಕ ದೋ ಜೋನ್ ದೋ ಅಸ್ತು ತೋನರೆ ಪೂರ್ಣ ಕರುಣಾ ಭಕ್ತದೆ ಉನ್ಮೇಲು ಸುಹಾಲೆ ಆಗ್ಮೋಲ್. ಈ ಮಂತ್ರದ ವಿಶೇಷತೆ ಏನೆಂದರೆ ಶಾಬರ ಮಂತ್ರಗಳು ತಾಂತ್ರಿಕ ಪರಂಪರೆಯಿಂದ ಬಂದ ಶಕ್ತಿಶಾಲಿ ಮಂತ್ರ. ಇವುಗಳಲ್ಲಿ ವಿಶೇಷತೆ ಏನೆಂದರೆ ತ್ವರಿತ ಫಲ. ಅಂದ್ರೆ ಬೇ ಇದು ಈ ಮಂತ್ರವನ್ನು ಜಪಿಸುವುದರಿಂದ ನಮಗೆ ಶೀಘ್ರದಲ್ಲಿಯೇ ಫಲ ದೊರಕುವುದು. ಮಂತ್ರದ ಆರಂಭದಲ್ಲಿ ಅನಾದಿ ಪುರುಷ ಎಂಬ ಪದ ಬರುತ್ತದೆ. ಇದು ಸೃಷ್ಟಿಯ ಆರಂಭಕ್ಕೂ ಮುಂಚೆ ಇದ್ದ ಪರಮಾತ್ಮನನ್ನು ಸೂಚಿಸುತ್ತದೆ. ರಾಮೋ ರಾಮ್ ಎಂದರೆ ಧರ್ಮ, ಶಕ್ತಿ ಮತ್ತು ಸಕಾರಾತ್ಮಕ ಶಕ್ತಿಯ ಸಂಕೇತ. ಕೋರಾರ ಗಂಡಾರ್ ಮತ್ತು ಕಾಳಾಕುಂಜೆ ಎಂಬ ಪದಗಳು ತಾಂತ್ರಿಕ ಶಕ್ತಿ, ದೇವಿ ಶಕ್ತಿ, ಅಡಚಣೆಗಳನ್ನು ದೂರ ಮಾಡುವ ತತ್ವಗಳನ್ನು ಸೂಚಿಸುತ್ತವೆ.
ರುಚಕ್ ದೋ ಜೋನ್ ದೋ ಎಂದರೆ ಎಲ್ಲ ಬಿಗಿತಗಳು ದೂರವಾಗಲಿ, ಹೊಸ ಅವಕಾಶಗಳು ಬರಲಿ ಎಂಬ ಪ್ರಾರ್ಥನೆ. ಕೊನೆಯಲ್ಲಿ ಪೂರಣ ಕರುಣಾ ಭಕ್ತದೆ, ಭಕ್ತನ ಮೇಲೆ ದಯೆಯಿಂದ ಸಮೃದ್ಧಿ ನೀಡುವಂತೆ ದೇವರನ್ನು ಬೇಡುವುದು. ಈ ಮಂತ್ರವನ್ನು ಜಪ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಈ ಮಂತ್ರವನ್ನು ಜಪಿಸುವಾಗ ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ತೊಟ್ಟು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ರುದ್ರಾಕ್ಷಿ ಅಥವಾ ಚಂದನದ ಮಾಲೆಯಿಂದ ನೂರ ಎಂಟು ಬಾರಿ ಮಂತ್ರವನ್ನು ಜಪಿಸಿ. ಕನಿಷ್ಠ ಇಪ್ಪತ್ತೇಳು ದಿನಗಳು ನಿರಂತರವಾಗಿ ಜಪಿಸಬೇಕು. ಶ್ರದ್ಧೆ, ಶಾಂತಿ ಮತ್ತು ನಂಬಿಕೆಯಿಂದ ಮಾಡಿದಾಗಲೇ ಫಲ ದೊರೆಯುತ್ತದೆ. ಸಾಧ್ಯವಾದರೆ ಹತ್ತಿರ ಒಂದು ದೀಪ ಹಚ್ಚಿ ಕುಳಿತುಕೊಳ್ಳಿ. ಇದು ಶಕ್ತಿ ವೃದ್ಧಿಸುತ್ತದೆ. ಸ್ನೇಹಿತರೆ, ಈ ಮಂತ್ರವನ್ನು ನಾವು ಜಪಿಸುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಮಂತ್ರವನ್ನು ಕೆಟ್ಟ ಉದ್ದೇಶಕ್ಕಾಗಿ ಅಥವಾ ಯಾರಿಗಾದರೂ ಹಾನಿ ಮಾಡಲು ಬಳಸಬೇಡಿ. ಉಚ್ಚಾರಣೆ ಸ್ಪಷ್ಟವಾಗಿರಲಿ. ಮಧ್ಯದಲ್ಲಿ ಬಿಡದೆ ಪ್ರತಿದಿನ ಮಾಡುತ್ತೀರಿ. ಬಿಟ್ಟರೆ ಮತ್ತೆ ಮೊದಲ ದಿನದಿಂದ ಪ್ರಾರಂಭಿಸಬೇಕು. ಮಂತ್ರದಿಂದ ದೊರೆಯುವ ಫಲಗಳನ್ನು ನೋಡುವುದಾದರೆ, ಭಕ್ತರು ಅನುಭವಿಸಿರುವ ಕೆಲವು ಫಲಗಳನ್ನು ನೋಡುವುದಾದರೆ, ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿ ಹೆಚ್ಚಾಗುವುದು, ವ್ಯವಹಾರದಲ್ಲಿ ಲಾಭ ಬರಲು ಶುರುವಾಗುವುದು, ಅಕಾರಣ ಖರ್ಚು ಕಡಿಮೆಯಾಗುವುದು, ಕುಟುಂಬದಲ್ಲಿ ಶಾಂತಿ ಸಂತೋಷ ಹೆಚ್ಚಾಗುವುದು, ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಮತ್ತು ಧೈರ್ಯ ಬರುವುದು. ಪ್ರಿಯ ಭಕ್ತರೇ, ಈ ಮಂತ್ರವನ್ನು ಶ್ರದ್ಧೆಯಿಂದ ಮಾಡಿದರೆ ಜೀವನದಲ್ಲಿ ಚಮತ್ಕಾರಿಕ ಬದಲಾವಣೆಗಳನ್ನು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಪ್ರತಿದಿನ ನಾವು ನಿಮಗೆ ಇಂತಹ ಅದ್ಭುತ ಶಕ್ತಿ ಮತ್ತು ಭಕ್ತಿ ಮಂತ್ರಗಳನ್ನು ತಂದುಕೊಡುತ್ತೇವೆ. ಜೈ ಶ್ರೀರಾಮ್, ಜೈ ಮಹಾಲಕ್ಷ್ಮಿ.